ನಮಸ್ಕಾರ ಪ್ರೇಕ್ಷಕರೇ, MRS ನ್ಯೂಸ್ನಲ್ಲಿ ಸ್ವಾಗತ. ಇಂದು ಹುಬ್ಬಳ್ಳಿ ಶಹರದಲ್ಲಿ ಕರ್ನಾಟಕ ಟಿಪ್ಪು ಸುಲ್ತಾನ್ ಅಲ್ಪಸಂಖ್ಯಾತರ ಸಂಘಟನೆ ವತಿಯಿಂದ 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ತಮ್ಮ ಕರ್ನಾಟಕ ಟಿಪ್ಪು ಸುಲ್ತಾನ್ ಅಲ್ಪಸಂಖ್ಯಾತರ ಸಂಘಟನೆಯ ಕಾರ್ಯಾಲಯದಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದಂತಹ ಮೌಲಾಲಿ ಮುಲ್ಲಾ ಹಾಗೂ ಕರ್ನಾಟಕ ಮಾದಿಗ ದಂಡೋರ್ ಸಂಘಟನೆ ಅಧ್ಯಕ್ಷರು ಗಂಗಾಧರ್ ಪೆರೂರ್, ಹನುಮಂತ ಟಗರ್ಗುಂಟಿ, ಸಾದಿಕ್ ಸವಣೂರ್, ಗೌಸ್ ಮೊಹಿಯುದ್ದೀನ್, ಫಾರೂಕ್, ಹನುಮಂತ್, ಅಲ್ಲಿ ಸಾಹೇಬ್ ಮತ್ತು ಅನೇಕ ಜನ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.